ಕರಿತೀನಿ, ಓ ಅಂತ ಅನ್ಬೇಕು.
ಹಾ, ನೀ ಕರಿ. ಹಾ.
ಅಣ್ಣ!
ನೀವು ಕರಿ ಮಾಡಿರುವ ಚಂದ ಸ್ವಿಚ್ ಆಫ್ ಆಗಿದ್ದಾರೆ.
ತಮ್ಮಯ್ಯ!
This line is totally busy.
ಕಾಕ!
ಸಾತ.
ಮಾವ!
ಇದಕ್ಕೆ ಬರಿಗೆಟ್ರ ಹದಗೆಟ್ರ.
ಅಣ್ಣ, ಗೋವಾಕ್ಕೆ ಬಂದ್ರು ಇಟ್ಟು ಬರಿಗೆಟ್ರಿ ನೀವು.
ಅಣ್ಣ, ಬರಿಗೆಟ್ರ ಅನ್ನಂಗಿಲ್ಲ ಇದಕ್ಕೆ, ಪೂರ್ತಿ ಹದಗೆಟ್ರ ಇದಕ್ಕೆ.
ಬರ್ಗೆಟ್ಟಾರ. ಹಾ, ನಮ್ಮ ಹೆಣ್ಮಕ್ಳಿಗೋಸ್ಕರ ಒಂದು ಡೈಲಾಗ್ ಹೊಡಿತೀನಿ.
ಹಾ, ತಡೆ ತಡೆ, ಆಕಿನ ಡೈಲಾಗ್ ಹೊಡ್ತು. ಶಾಂತಿ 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 ಅಂದ ಬೇರೆ ಅದ ನೋಡು ಹಾಲಕ್ಕೆ. ಏನಿ ಹೇಳಿ.
ನಮ್ಮ ಹೆಣ್ಮಕ್ಳು ಒಂದ್ಸಲ ಜೋರಾಗಿ ಚಪ್ಪಾಳೆ ಕೊಡ್ಬೇಕು.
ಹಾ ಹಾ ಹಾ, ಈಟ ನಮ್ಮದು ಕೇಳ ಏ ಹುಲಿಗಳ.
ನಮ್ಮ ಹೆಣ್ಣು ಹುಲಿಗಳ.
ಹೇ ಹೇ, ಬಿಡ, ಹೆಣ್ಣು ಹುಲಿಗಳು ಅನ್ಬೇಡ.
ಯಾಕ ಯಾಕ?
ಬ್ಯಾಟಿಗಾರ ಭಾಳ ಮಂದಿ ಅದಾರ.
ಅವಕ್ ಹ್ಯಾಂಗ ಸುಂದ ಮಾಡಿ ಒಕ್ಕಟ್ಟದು ನಮ್ಮ ಕೈಯಾಗ ಐತಿ.
ಏನೋ ಸೊಂದ ಮಾಡ್ತೇವ ಬೆಳತಾವ, ನೀವ ಸೊಂದ ಆಗಿ ಬಿದ್ದಿದ್ರಿ.
ಎಲ್ಲ ನಾವು ಬಾಳ ಕೆಲಸ ಮಾಡ್ತಿರ್ತೀವಿ.
ಹಾ, ಪಟ್ನ ಡೈಲಾಗ್ ಹೇಳು, ಟೈಮ್ ಇಲ್ಲ.
ಹಾ, ಗ್ಲಾಸ್ ಮೇಲೆ ಗ್ಲಾಸು, ನಾ ಹುಡುಗಿಯರ ಹೈ ಕ್ಲಾಸು.
ಹಾ, ಯಾವ ಮಗ ಹೇಳ್ದವ?
ನಾವ್ ಹೇಳಾತೀವಿ ಗ್ಲಾಸ್ ಮೇಲೆ, ನಾವ್ ಹೇಳ್ತೀವಿ ನಾವು
ಯಾ ಹೇಳ್ದ? ಹಾ, ತಾಕಿ ಹೇಳಿ. ಏ ಅಣ್ಣ, ಹೇಳಿ, ನಿಮ್ಮ ಪರವಾಗಿ ನಾ ಅದನ್ನ ಗಪ್ಪ. ಹಾ, ಹೇಳಿ.
ಗ್ಲಾಸ್ ಮೇಲೆ ಗ್ಲಾಸು, ನಾವು ಹುಡುಗಿಯರ ಹೈ ಕ್ಲಾಸು.
ಹಾ ಹಾ
ನಮ್ಮ ಅಪ್ಪಗೊಂದು ಕಾಲ್ ಮಾಡಿದ್ರ ನೀವು ಸ್ಪಾಟ್ನಾಗ ಕಲಾಸು ಕಲಾಸು ಕಲಾಸು.
ಹಾ, ಅವಿ ಅವಿ ಅವಿ, ನಿಮ್ಮ ಅಪ್ಪಗೆ ಫೋನ್ ಮಾಡಿ ಅಂತ.
ಹಾ,
ನಿಮ್ಮ ಅಪ್ಪನ ಫೋನ್ ಆ ಟೈಮ್ನಾಗ ಸ್ವಿಚ್ ಆಫ್ ಇದ್ರೆ ನೀ ನಮ್ಮ ಕೈಯಾಗ ಪೀಸು ಪೀಸು.
ಮೊದ್ಲೇ ನಾವ್ ಹೆಣ್ಣು ಹುಲಿಗಳು, ನಮ್ಮ ಕಾಪಾಡಕ ನಮ್ಮ ಹೆಣ್ಣು ಮಕ್ಳು ಅದಾರ.
ಒಬ್ರ ಬರ್ತಾರನ ಕೇಳು.
ಬರ್ತೀರಿಲ್ಲ? ಯಾರೇ ಬರ್ತೀರಿ? ಕೈ ಎತ್ರಿ.
ಎಲ್ಲಾರು ಸೇರಿದ್ರು ಒಂದ್ 20 ಮಂದಿ ಹತ್ಯಾರಟ. ಈಗ ನಮ್ಮ ಹುಲಿಗಳ ಅಣ್ಣ, ಭೂಮಿ ಮ್ಯಾಗ ಏನಿಲ್ಲ ಅಂದ್ರು ದೋಸ್ತಿ ಇರ್ಬೇಕಂತ ಬರ್ತಿರ್ಲಪ್ಪ.
ಸ್ನೇಹ ಅಂತ ಒಳಗೊಳಗೆ ಕೆಚ್ಚ ಹಾಕ್ತಾರ.
ಏಯ್, ಸ್ಕೆಚ್ ಅಲ್ಲ ಅದ, ಸ್ಕೆಚ್ ಅನ್ನ.
ಹಾ, ಅದೇ ಅದೇ, ಒಂದೇ ಪ್ಲೇಟ್ನಾಗ ಅನ್ನ ತಿಂದು ಮೂರ್ ಕಾಡ್ತಾರ.
ಹಂಗಲ್ಲ ಅದ, ಹಂಗಲ್ಲ ಅದ.
ಮತ್ತೆ
ಬ್ಯಾಡ ಮಗ ಬ್ಯಾಡ ಕಣೋ ಹುಡುಗೀರ ಸಾವಾಸ, ಲವ್ ಅಂತ ಹಿಂದೆ ಬಿದ್ರೆ ನಾವು ಡೇಲಿ ಉಪವಾಸ, ಬೀರ್ ಬ್ರಾಂಡಿ ಅಂತ ಕುಡಿದು ಮಾಡಬೇಕು ವನವಾಸ, ಬಾರ್ ಬಾಗಿಲ ತೆಗಿಸಿ ದಿನ ಕುಡಿಯೋ ಅಭ್ಯಾಸ.
ಅಣ್ಣ ತಮ್ಮಾರು ಊರಗ ಉಡಾಳ ಹುಡುಗರು, ಅಣ್ಣ ತಮ್ಮಾರು ಊರಗ ಉಡಾಳ ಹುಡುಗರು, ಸಿಕ್ ಸಿಕ್ಕಂಗ ಆಂಟಿಗಳಿಗೆ ಲೈನ ಹೊಡೆಯೋರು. ಬನ್ನಿ ಬನ್ನಿ ಬನ್ನಿ.
ಅವೇ ಇನ್ನೊಮ್ಮೆ ಇನ್ನೊಮ್ಮೆ ಇನ್ನೊಮ್ಮೆ, ಆ ಲಾಸ್ಟ್ ಲೈನ್ ಅಟ್ಟ.
ಅಣ್ಣ ತಮ್ಮಾರು
ಏಯ್, ಓನ್ಲಿ ಲಾಸ್ಟ್ ಲೈನ್.
ಹಾ, ಸಿಕ್ ಸಿಕ್ಕಂಗ ಆಂಟಿಗಳಿಗೆ ಲೈನ ಹೊಡೆಯೋರು.
ಇನ್ನೊಮ್ಮೆ ಇನ್ನೊಮ್ಮೆ ಇನ್ನೊಮ್ಮೆ.
ಅನಾಹುತ ಐತಪ್ಪ ಅದು.
ಹಾ.
ಇನ್ನೇನು?
ಸಿಕ್ ಸಿಕ್ಕಂಗ ಆಂಟಿಗಳಿಗೆ ಲೈನ ಹೊಡಿಯೋರು.
ಹೌದು.
ಹಾ, ಹೌದು.
ನಾವು ಹೊಡಿತೀವಿ, ಯಾಕೆ ಹೇಳು?
ಯಾಕ?
ನಮ್ಮ ಹುಡುಗರು ಕೂಡ ನೀವು ಹುಡುಗ್ಯಾರ ನಿಯತ್ತಾಗಿದ್ದಿದ್ರೆ ನಾವ್ ಯಾಕೆ ಆಂಟಿ ಲವ್ ಮಾಡ್ತಿದ್ವಿ?
ನಾವು ನಿಯತ್ತಾಗಿರ್ತೀವಿ. ಇನ್ನೊಬ್ಬಕ್ಕೆ ಸ್ಮಾರ್ಟ್ ಆಗಿ ಚಂದಾಗಿ ಹುಡುಗಿ ಸಿಕ್ಕಿಲ್ಲ ಅಂದ್ರೆ ನಮ್ ಕೈ ಕೊಟ್ಟು ಹೊಡ್ತಾಳ.
ಬೇಕಾದಾಗ ಮಾವ.
ಅದೇ ನಾನು ಹೇಳಾಕ.
ಬೇಕಾದಾಗ ಮಾವ. ಬೇಕಾದಾಗ ಮಾವ. ಬೇಕಾದಾಗ ಮಾವ.
ಅದೇ ನಾನು.
ಬೇಕಾದಾಗ ಮಾವ.
ಮೈದಾನ ಸ್ಮಾರ್ಟ್ ಆಗಿರ್ತಾರ, ಸ್ಮಾರ್ಟ್ ಇದೀವಿ, ಯಾವ ಸುದ್ದಿರಂಗಿಲ್ಲ ಇವ.
ನೋಡು. ನಿಮ್ಗೋಸ್ಕರ ನಾವು ಎಷ್ಟೆಲ್ಲ ಸೂಸೈಡ್ ಮಾಡ್ಕೊಂಡಿಲ್ರಿ.
ಏ ಅಣ್ಣ, ಈ ಬೀಚ್ನಾಗ ಕೈಕಾಲು ಕಟ್ಟಿ ಹೋಗಿರಪ್ಪ ಆಕಿನ. ಇವತ್ತು ಹಾಳಿ ಹೋಗೋದ ಬೇಡಕ್ಕೆ.
ಯಾಕ, ನಾವೇನ್ ತಪ್ಪು ಮಾಡಂಗಿಲ್ಲ, ಅದಕ್ಕೆ ನೀವು ತಪ್ಪು ಮಾಡ್ತೀರಿ.
ಓಕೆ, thank you. ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ. ಧನ್ಯವಾದಗಳು. ನಾವೇನೇ ಮಾಡಿದ್ರು ತಮಾಷೆಗಾಗಿ ಅಂತ ಹೇಳ್ತಾ ಈಗ ಕೇಳಿ ಮುಂದಿನ ಗೀತೆ ನಮ್ಮ ಮಲ್ಲು ಮುದ್ದೇಬಿಹಾಳ ಅವರ ಕಂಠ ಸಿರಿಲಿ ನನ್ನ ಲವ್ ಮಾಡಿ ಬಿಟ್ಟು.